Guys, welcome to my blog. ನಾನು ನಿಮ್ಮ Ramsonu. ಸೊ ಬೆಳಗ್ಗೆನೇ ಇವತ್ತು ಹುಣ್ಣಿಮೆ, ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿ ದೈವಿಕಗೆ ಮ್ಯಾಗಿ ಮಾಡಿಕೊಟ್ಟು ಅವ್ನು ತಿನ್ನಿಸಿ ರೆಡಿ ಮಾಡಿ ಅವ್ನಿಗೆ ಸ್ಕೂಲ್ ಕಳಿಸಿ ಇವ್ನಿಗೆ ಸ್ನಾನ ಮಾಡಿಸಿ ಇವ್ನಿಗೆ ರೆಡಿ ಮಾಡಿಸಿ ರವದ ಗಂಜಿ ಮಾಡಿ <laughs> ಕುಡಿಸಿ ಆಮೇಲೆ ಈಗ ಪಲಾವ್ ಮಾಡಿದ್ದೀನಿ. ಸೊ ನೋಡಿ ಅವ್ನು ನೋಡ್ತಾವನೆ ದೈವಿಕ್. ಸೊ ಚಲೋ, ಈಗ ಪೂಜೆ ಮಾಡಬೇಕು. ಇವ್ನು ಅಳ್ತಾ ಇದ್ದಾನೆ. ಅವ್ರ ಪಪ್ಪ ದೈವಿಕ ಸ್ಕೂಲಿಗೆ ಬಿಡೋಕೆ ಹೋಗಿದ್ದಾರೆ. ಇವತ್ತು ಹುಣ್ಣಿಮೆ ಪೂಜೆ ಮಾಡಬೇಕು. ಗುರುರಾಯರ ಗುರು ಪೂರ್ಣಿಮಾ ಇವತ್ತಿರೋದ್ರಿಂದ ಗುರುರಾಯರ ಪೂಜೆ ಮಾಡಬೇಕು. ಸೊ ತುಳಸಿ ಎಲೆ ಎಲ್ಲ ತೊಗೊಂಬಂದಿದ್ದೀನಿ. ಸೊ ಪೂಜೆ ಮಾಡಿ ಅಮ್ಮ ಅಮ್ಮ ಹಾಯ್ ಮಾಡಲ್ಲಿ, ಹಾಯ್ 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 ಮಾಡ್ತಾನೆ ನೋಡಿ ಈಗ ಅಮ್ಮು. ಅಮ್ಮು ಹಾಯ್ ಮಾಡಲ್ಲಿ, ಹಾಯ್. ಸೊ ಚಲೋ, ಬೆಳಗ್ಗೆಯಿಂದ ಬರೀ ಕೆಲಸನೇ ಆಗೋಯ್ತು. ಎದ್ದೇಳೋದೇ ಲೇಟಾಗಿ ಎದ್ದೇಳ್ತೀನಿ. ಸೊ ನೋಡೋಣ. ಸೊ ಇದು ನೋಡಿ, ಇದು ತುಳಸಿ ಗಿಡ. ಆಮೇಲೆ ನಾನು ಮನೆಯಲ್ಲಿ ಬಾಡಿಗೆ ಮನೇಲಿದ್ದರೂ ಕೂಡ ಎಲ್ಲ ಚೆಂದ ಚೆನ್ನಾಗಿರೋ ಗಿಡಗಳೆಲ್ಲ ಬೆಳೆಸಿದ್ದೆ. ಕರಿಬೇವು ಗಿಡ, ಲಿಂಬೆಹಣ್ಣಿನ ಗಿಡ, ತೆಂಗಿನಕಾಯಿ ಗಿಡ, ಸೊ ಪ್ರತಿಯೊಂದು ಗಿಡಗಳೆಲ್ಲ ಬೆಳೆಸಿದ್ದೀನಿ. ಈ ಕಡೆ ನೋಡಿದ್ರೆ ನೀವು ಇನ್ನೂ ಶಾಕ್ ಆಗ್ತೀರಾ, ಪುದೀನ ಕೂಡ ಬೆಳೆಸಿದ್ದೀನಿ. ಚಲೋ, ನನ್ನ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಬೆಳಗ್ಗೆ ದಯ. ಸೊ ಇದು ಗುರು ಪೂರ್ಣಿಮಾ ಆಗಿರೋದ್ರಿಂದ ನಾನು ಗುರು ಪೂರ್ಣಿಮಾ ದಿನದಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಅವತ್ತು ದಿನ ಏನು ನಾನು ಕೇಳ್ಪಟ್ಟಿರೋದಂದರೆ, ಗುರು ಪೂರ್ಣಿಮಾ ದಿನ ಸಾಯಿಬಾಬಾಗಾಯಿತು ಅಥವಾ ರಾಯರಿಗಾಯಿತು ಈ ಥರ ಅರ್ಶಿಣದ್ದು ಇದು ಸವರಿ ಆಮೇಲೆ ಗಂಧ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನಾನು ಅರ್ಶಿನ ಫುಲ್ ಕಲಸಿ ಫುಲ್ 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 ಫೋಟೋನೇ ಸಪ್ರೇಟಾಗಿ ಇಟ್ಕೊಂಡು ಅರ್ಶಿಣನ ಚೆನ್ನಾಗಿ ಕಲಸಿಟ್ಕೊಂಡಿದ್ದೆ. ಸ್ನಾನ ಮಾಡಿ ತಲೆ ಸ್ನಾನ ಮಾಡಿಕೊಂಡು ಫೋಟೋ ಚೆನ್ನಾಗಿ ಒರೆಸಿ ಅದಕ್ಕೆ ಅರ್ಶಿಣದ ನಾನು ಚೆನ್ನಾಗಿ ನಾನು ಮೆತ್ತಾ ಇದ್ದೆ. ಇದು ಕೂಡ ರಾಯರಿಗೆ ಆ ದಿನ ಅರ್ಶಿಣದೇ ಮಾಡಿದ್ರೆ ಪೂಜೆ ಒಳ್ಳೆಯದು ಅಂತ ಹೇಳಿದರು ಯಾರೋ. ಸೊ ಅದಕ್ಕೋಸ್ಕರನೇ ಮಾಡಿದ್ದೆ. ಆ್ಯಂಡ್ ಅದೇ ದಿನವೇ ನನ್ನ ಮಗಂದು ನೈನ್ ಮಂತ್ ಕಂಪ್ಲೀಟಾಗಿ ಟೆನ್ ಮಂತ್ ಸ್ಟಾರ್ಟ್ ಆಯಿತು. ಸೊ ಅದಕ್ಕೋಸ್ಕರನೇ ನಾನು ರಾಯರದೇ ಒಂದು ಒಂದು ಫೋಟೋಶೂಟ್ ಮಾಡಬೇಕು ಅಂತ ಕೂಡ ನಾನು ಹಿಂದಿನ ದಿನ ಫೋಟೋಶೂಟ್ ಕೂಡ ಮಾಡಿದ್ದೀನಿ ಗುರು ರಾಯರ್ದು. ತುಂಬಾ ಖುಷಿ ಆಯಿತು ನನಗೆ, ನನಗೆ ಶಾಕ್ ಆಯಿತು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇದು ನನಗೆ ಗುರು ಪೂರ್ಣಿಮಾ ಇದೆ ಅನ್ನೋದು ನನಗೆ ನಂಗೆ ನಿಜವಾಗ್ಲೂ ಮೈಂಡಲ್ಲಿ ಇರಲಿಲ್ಲ. ಆ್ಯಂಡ್ ಅದು ಕೂಡ ಆಯಿತು, ಇದು ಕೂಡ ಆಯಿತು. ನನ್ನ ಚಿಕ್ಕ ರಾಯರು, ನನ್ನ ಮನೆ ರಾಯರು ಆಯಿತು, ದೇವರು ಕೂಡ ರಾಯರದು ಪೂಜೆನೂ ಆಯಿತು, ಎರಡೂ ಕೂಡ ನನಗೆ ಖುಷಿ ಕೊಡ್ತು. ಸೊ ಫೈನಲಿ ನಾನು ಗಂಧ ಹಚ್ತಾ ಇದ್ದೆ. ಹೇಳ್ತಾಯಿದ್ರು ಕೆಲವರು ಈ ಥರ ಅರ್ಶಿನ ಕುಂಕುಮ ಏನೋ ಹಚ್ಚಬಾರ್ದು ರಾಯರಿಗೆ ಅಂತ ಹೇಳಿ. ಸೊ ರಾಯರಿಗಂತ ಶ್ರೀಗಂಧ ತೊಗೊಂಬಂದಿದ್ದೆ ನಾನು. ಸೊ ಶ್ರೀಗಂಧನ ಕೂಡ ನಾನು ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಕಲಸಿ ರಾಯರಿಗೆ ಇದು ಗಂಧ ಹಚ್ತಾಯಿದ್ದೆ. ಸೊ ನೀವು ನೋಡ್ತಿ ನೋಡ್ತಿದ್ದೀರಾ, ಕೆಲವರು ಹೇಗೆ ಅಂದರೆ ಕೆಲವರು ಅರ್ಶಿನ ಕುಂಕುಮ ಎಲ್ಲ ಹಂಚ್ತಾರೆ. ಸೊ ನಾನು ತುಳಸಿನ ಮನೆಯಲ್ಲೇ, ತುಳಸಿ ಎಲೆ ಜಾಸ್ತಿ ಇತ್ತು ಅಂದರೆ ಜಾಸ್ತಿ ಮನೆಯಲ್ಲೇ ಕಟ್ಬಿಟ್ಟು ಹಾಕಿದರೆ ಇನ್ನೂ ಒಳ್ಳೆಯದು. ಬಟ್ ಅನಿವಾರ್ಯ ಮನೆಯಲ್ಲಿ ತುಳಸಿ ಗಿಡಗಳು ಅವ್ರ ಮನೆ ಪೂಜೆಗೋಸ್ಕರ ಅಂತ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಬೆಳೆಸಿರ್ತಾರೆ. ಸೊ ನಾವೇನು ಮಾಡಬೇಕು ಅಂತಂದರೆ ಹೊರಗಡೆಯಿಂದ ತೊಗೊಂಬಂದರೆ ಬೆಟರು.
ಸೊ ಅರ್ಶಿನ ಅರ್ಶಿನದಲ್ಲೇ ಒರೆಸಿದ್ದೀನಿ, ಒರೆಸಿ ಶ್ರೀಗಂಧ ಕೂಡ ಹಚ್ಚಿದ್ದೀನಿ.
ನಾನು ಸೊ ಕೂಡ ಹೊರಗಡೆಯಿಂದ ತೊಗೊಂಬಂದಿದ್ದೀನಿ ನೋಡಿ. ತುಳಸಿ ಹಾಕಿದ್ದೀನಿ, ವೈಟ್ ಹೂ ಇಟ್ಟಿದ್ದೀನಿ ಆ್ಯಂಡ್ ರಾಯರಿಗೆ ಅರ್ಶಿನ ಮೆತ್ತಿ ಗಂಧದಲ್ಲೇ ಇದು ಮಾಡಿದ್ದೀನಿ.
ಆಮೇಲೆ ತುಳಸಿ ಎಲೆ ತುಳಸಿ ಎಲೆ ಒಂದು ಹೂ ಇಟ್ಟಿದ್ದೀನಿ. ಸೊ ಎಲ್ಲ ರೆಡಿ ಆಗ್ತಿದೆ ಪೂಜೆಗೆ.
ಸೊ ಅವತ್ತಿನ ದಿನ ಎಲ್ಲ ದೇವರು ತೊಳೆದು ಪೂಜೆ ಎಲ್ಲ ಮಾಡಿದ್ದೆ.
ನಾನು ದೀಪ ಹಚ್ಬಿಟ್ಟು ಧೂಪ ಹಾಕ್ತೀನಿ.
ತುಂಬ ಖುಷಿ ಆಗ್ತಾಯಿದೆ ನನಗಂತೂ, ತುಂಬ ಹ್ಯಾಪಿನೆಸ್ ಫೀಲ್ ಆಯಿತು ಆ ದಿನ ಮಾತ್ರ. ನನಗೆ ನಿಜವಾಗ್ಲೂ ಫೀಲ್ ಮೂಮೆಂಟ್ ಹೆಂಗಾಯಿತು ಅಂದರೆ ಹ್ಯಾಪಿನೆಸ್ ಫೀಲ್ ಮೂಮೆಂಟ್ ಆಯಿತು. ನೋಡ್ತಾ ಇದ್ದೀರಾ. ಸೊ ಫೈನಲಿ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಅದನ್ನ ಸ್ವೀಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಪಾಪುಗೆ ತುಂಬಾ ಕಿರಿಕಿರಿ ಮಾಡ್ತಾಯಿದ್ದ, ಅದಕ್ಕೋಸ್ಕರ ಮಾಡೋಕ್ಕಾಗಿರಲಿಲ್ಲ. ಸೊ ಇದು ಪೂಜೆ ಮಾಡಿದ ದಿನನೇ ದೈ ಅದ್ವಿತ್ಗೆ ನೈನ್ ಮಂತ್ ಕಂಪ್ಲೀಟಾಗಿ ಟೆನ್ ಮಂತ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ನೈನ್ ಮಂತದ್ದು ಇಂಜೆಕ್ಷನ್ ಕೂಡ ಇತ್ತು. ಹೋಗೋಣ ಅಂತ ಹೇಳಿ ನಾನೆಲ್ಲ ರೆಡಿ ಕೂಡ ಮಾಡ್ಕೊಂಡಿದ್ದೆ. ಬಟ್ ಆ ದಿನ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ನರ್ಸ್ ಬಂದಿರಲಿಲ್ಲ ಅಂತ ಹೇಳಿದರು. ಅಲ್ಲಿ ಅಂಗನವಾಡಿ ಟೀಚರ್ ಏನಂತಂದರು, ಪರವಾಗಿಲ್ಲ ಲೇಟ್ ಮಾಡಿದಷ್ಟು ಒಳ್ಳೇದು, ಯಾಕೆಂದರೆ ಮಗು ತುಂಬ ಮೆಚ್ಯೂರಾಗಿ ಬಂದಿರುತ್ತೆ, ಅವಾಗ ಮಾಡಿಸ್ಕೊಂಡ್ರೆ ಸುಮ್ಮನೆ ಇರ್ತಾನೆ, ಇಲ್ಲ ಅಂದರೆ ಕಿರಿಕಿರಿ ಮಾಡ್ತಾರೆ. ನೈನ್ ಮಂತ್ ಇಂಜೆಕ್ಷನ್ ತುಂಬಾ ಕಿರಿಕಿರಿ ಮಾಡೋ ಮಕ್ಕಳು ಆಗ್ತಾರೆ. ಸೊ ಅದಕ್ಕೋಸ್ಕರ ನೀವು ನೈನ್ ಮಂತ್ ಕಂಪ್ಲೀಟ್ ಆಗಲಿ, ಬೇಕಾದರೆ ಹಾಕಿಸಿ ಪರವಾಗಿಲ್ಲ, ನೋ ಪ್ರಾಬ್ಲಮ್ ಅಂತಂದರು. ಸೊ ಅದಕ್ಕೋಸ್ಕರ ನಾನು ಡಿಲೇ ಮಾಡಿಕೊಂಡೆ. ನೋಡಬೇಕು, ಈ ಟ್ಯೂಸ್ಡೇ ಇಲ್ಲ ಅಂದರೆ ಈ ಥರ್ಸ್ಡೇ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು ಪಾಪುಗೆ. ಸೊ ಫೈನಲಿ ನಂದೆಲ್ಲ ದೇವ್ರು ತೊಳೆದು ಪೂಜೆ ಎಲ್ಲ ಎಲ್ಲ ಹೂ ಹಾಕಿ ಆಮೇಲೆ ಬೇವಿನ ಸೊಪ್ಪು, ನಾನು ಜಾಸ್ತಿ ನಾನು ಇಷ್ಟಪಡೋದೇ ಟ್ಯೂಸ್ಡೇ ಫ್ರೈಡೇಗೆ ಬೇವಿನ ಸೊಪ್ಪು ಇಡಬೇಕು ಅಂತ ಹೇಳಿ ನನಗೆ ತುಂಬಾ ಇಷ್ಟ. ಆದರೆ ಇಟ್ಟರೆ ನನಗೆ ಏನೊಂಥರ ರಕ್ಷಣಾ ಪೂಜೆ ಆದಂಗೆ ಅನಿಸುತ್ತೆ. ಸೊ ನಾನಿವಾಗ ದೀಪ ಅಂಟಿಸಿದ್ದೀನಿ, ಸಾಯಿಬಾಬಾ ಹತ್ರ ಒಂದು, ಸಾರಿ ಗುರುರಾಯ ಹತ್ರ ಒಂದು ದೀಪ ಇಟ್ಟಿದ್ದೀನಿ ಆ್ಯಂಡ್ ಈ ಕಡೆ ಕೂಡ ಒಂದು ದೀಪ ಇಟ್ಟಿದ್ದೀನಿ. ಸೊ ಫೈನಲಿ ನಂದು ಗುರುರಾಯರ ಗುರು ಪೂರ್ಣಿಮಾ ದಿನ ನನ್ನ ಪೂಜೆನ ಫಸ್ಟು ನಾನು ಗುರುರಾಯರಿಗೆ ದೀಪ ಅಂಟಿಸ್ಬಿಟ್ಟು ಹೂ ಹಾಕಿ ಬಿಳಿ ಹೂ ಇಟ್ಟು ಆಮೇಲೆ ಧೂಪ ಹಾಕಿದೆ. ಸೊ ಧೂಪ ಹಾಕ್ಬಿಟ್ಟು ಅವತ್ತು ನೈವೇದ್ಯ ಮಾಡೋಕ್ಕಾಗಿರಲಿಲ್ಲ, ಪಾಪು ಕಿರಿಕಿರಿ ಮಾಡ್ತಾಯಿದ್ದ, ಯಾಕೋ ಅವ್ನಿಗೆ ಹಲ್ಲು ಬರ್ತಾ ಇರೋದ್ರಿಂದ ಲೂಸ್ ಮೋಷನ್ ಮಾಡ್ಕೊತಾನೆ ಇದ್ದ. ನನಗೆ ಸಮಾಧಾನ ಆಗೋದಿಲ್ಲ, ಪೂಜೆ ಮಾಡಲೇಬೇಕು ಅಂತ ಹಠ ನಂದು ಜಾಸ್ತಿ. ನಮ್ಮ ಯಜಮಾನ್ರು ಅಂತ ಇದ್ದರು, ನೋಡು ಫಸ್ಟು ಮಗು ಹತ್ರ ಗಮನ ಕೊಡು ಅಂತ ಹೇಳ್ತಾಯಿದ್ರು. ನನಗೇನು ಗೊತ್ತಿಲ್ಲ, ನನಗೆ ಮೈಂಡಿಗೆ ಬರೋದೇ ದೇವರು, ಫಸ್ಟು ನಾನು ದೇವ್ರಿಗೆ ಪೂಜೆ ಮಾಡ್ತೇನೆ, ಏನಾದರೂ ಆಗಲಿ ನಮ್ಮ ಮನೆಯಲ್ಲಿ ಅಂತ ಹೇಳಿ. ಸೊ ಫೈನಲಿ ಈ ಕಡೆ ಗಣೇಶಂಗೆ ನೋಡಿ, ಗಣೇಶನ್ಗೂ ದೊಡ್ಡ, ನಾನು ಯಾವಾಗಲೂ ಇದೊಂದು ಗಣೇಶ ಇಡ್ತೀನಿ, ನನಗೇನೋ ಗೊತ್ತಿಲ್ಲ, ಪಾಸಿಟಿವ್ ಫೀಲ್ ಕೊಡ್ತಾ ಇರುತ್ತೆ.
ಸೊ ಪೂಜೆ ಎಲ್ಲ ಆಯಿತು. ಪೂಜೆ ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಅಷ್ಟು ಲೇಟ್ ಆಯಿತು. ಚಲೋ ಈಗ ಟಿಫನ್ ಮಾಡಿ.
ರಾಯರ ಪೂಜೆ ಎಲ್ಲ ಆಯಿತು. ಇವತ್ತು ಗುರು ಪೂರ್ಣಿಮಾ ಆಗಿದ್ದರಿಂದ ರಾಯರ ಪೂಜೆ ಕೂಡ ಮಾಡಿದ್ದೀನಿ. ಆ್ಯಂಡ್ ನನ್ನ ಮಗಂದು ಗುರು ರಾಯರದು ಫೋಟೋಶೂಟ್ ಕೂಡ ಮಾಡಿದ್ದೀನಿ. ಸೊ ಗೈಸ್, ನಿಮಗೆ video ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನಾನು ಏನು ಮಾಡ್ತೀನಿ ಅಂದರೆ ಕಂಪ್ಲೀಟಾಗಿ one day full day vlog ಮಾಡಲ್ಲ, ಟೂ ತ್ರೀ ಡೇಸ್ದು ತೊಗೊಂಡು ತೊಗೊಂಬಿಟ್ಟು ಆಫ್ ಆಫ್ ಮಾಡಿಬಿಟ್ಟು vlog ಮಾಡ್ತಾಯಿದ್ದೀನಿ. ಯಾಕೆಂದರೆ ಎರಡು ಮಕ್ಕಳು ಚಿಕ್ಕದಾಗಿದ್ದಾವೆ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಪ್ಲೀಟಾಗಿ video ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ತುಂಬಾ ಡೇಟಾ ನೋ ಡೇಟಾ ಅಂತ ಬರ್ತಾಯಿದೆ. ನಾನು ತುಂಬಾ ಕಷ್ಟಪಟ್ಟು video ಮಾಡ್ತಾಯಿದ್ದೀನಿ, ಇಷ್ಟಪಟ್ಟು ಮಾಡ್ತಾಯಿದ್ದೀನಿ ಕೂಡ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಚಲೋ, ಇವಾಗ ಟಿಫನ್ ತಿನ್ನೋಣ. ನಾನಿವಾಗ ತೋರಿಸ್ತೀನಿ ನೋಡಿ. ಬೆಳಗ್ಗೆನೇ ಅರ್ಶಿಣದೆಲ್ಲ ದೀಪ ಎಲ್ಲ ಹಚ್ಬಿಟ್ಟು ತೋರಿಸ್ತೀನಿ. ಸೊ ಚಲೋ, ಪಾಸಿಟಿವ್ ಫಾಗ್ ಅದು ಧೂಪ ಹಾಕಿದ್ನಲ್ಲ, ಸೊ ಧೂಪಿಂದ ನೋಡಿ ಮನೆ ಹೆಂಗೆ ಆಗ್ತಿದೆ. ಸೊ ಗೈಸ್ ನೋಡಿ, ಫುಲ್ಲು ಧೂಪು ಹೆಂಗಾಗಿದೆ ಅಂದರೆ. ಸೊ ಈ ನಂಗೆ ಈ ಥರ ಕ್ಲೈಮೇಟ್ ತುಂಬ ಇಷ್ಟ. ಸೊ ಹೋಮ್ ಟೂರ್ ಮಾಡ್ತೀನಿ ಸದ್ಯದಲ್ಲೇ, ಈ ವೀಕಲ್ಲೇ ಹೋಮ್ ಟೂರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಮನೆ ಚಿಕ್ಕದಾಗಿರೋದ್ರಿಂದ ನಾನು ಹೇಗೆ ಮೇಂಟೈನ್ ಮಾಡ್ತೀನಿ ಎರಡು ಮಕ್ಕಳನ್ನು, ಸೊ ಹೇಗೆ ನಾನು ನಡ್ಕೋತೀನಿ ಅಂತ ಹೇಳಿ ಕಂಪ್ಲೀಟಾಗಿ ತೋರಿಸ್ತೀನಂತೆ. ಸೊ ಚಲೋ, ಇವಾಗ ಪಲಾವ್ ಮಾಡಿದ್ದೆ. ಸೊ ಪಲಾವ್, ಓ ಮೈ ಗಾಡ್, ತೆಗೆಯಕ್ಕೆ ಬರ್ತಾ ಇಲ್ಲ. ಹ್ಞೂ ಚಲೋ, ಪಲಾವ್ ಮಾಡಿದ್ದೀನಿ ನೋಡಿ. ಸೊ ಇವಾಗ ನಾನು ಪಲಾವ್ ತಿಂತೀನಿ. ಅವ್ರು ತಿನ್ನಿ ಮಲಗಿ ಅಂದರೆ ಮಲಗಲಿಲ್ಲ, ನಾನು ಏನು ಮಾಡಲಿ ಹೇಳಿ. ಸೊ ಪಲಾವ್ ತಿಂದು ಸಿಗ್ತೀನಿ. ಇಂದ ಇದು ತೊಗೊಂಬಂದಿದ್ರು ಬಜ್ಜಿ. ಸೊ ಚಟ್ನಿ, ಪಲಾವ್ ಸಾಕು. ಚಟ್ನಿ ನಂಗೆ ಇಷ್ಟ ಆಗಲ್ಲ ಅಷ್ಟೊಂದು.
ದೈವಿಕು ಸ್ಕೂಲ್ಗೆ ಹೋಗಲ್ಲ ಇವತ್ತು ಅಂಥೇಳಿ ತುಂಬಾ ಅಳ್ತಾ ಇದ್ದ. ಸೊ ಅವನಿಗೋಸ್ಕರ ಇವಾಗ ಸರ್ಪ್ರೈಸ್ ಇದೆ. ಅವ್ನು ಬೆಳಗ್ಗೆ ನಾನು ಮಮ್ಮಿ ನಾ ಶೂಲಿಗೆ ಹೋಗಲ್ಲ ಶೂಲ್ ಹೋಗಲ್ಲ ಅಂತ ಇದ್ದ. ನೋಡೋಣ ಬರ್ತಾನೆ ಇವಾಗ, wait and watch. So guys, Daivik ಯಾಕೋ ಗೊತ್ತಿಲ್ಲ ತ್ರೀ ಡೇಸಿಂದ ಸ್ಕೂಲ್ಗೆ ಹೋಗಲ್ಲ ಅಂತಾನೆ ಹಠ ಮಾಡ್ತಿದ್ದಾನೆ. ಏನೋ ಗೊತ್ತಿಲ್ಲ ಅವನಿಗೆ, ಅವ್ನ ಮೈಂಡ್ಸೆಟಲ್ಲಿ ಏನಿದೆ ಅಂತಾನೆ ನೋಡಬೇಕು. ಯಾಕೋ ಅವನಿಗೆ ತುಂಬಾ ಇಂಟ್ರೆಸ್ಟೇ ಕೊಡ್ತಾಯಿಲ್ಲ ಸ್ಕೂಲ್ಗೆ ಹೋಗೋಕ್ಕೆ. ಫಸ್ಟೆಲ್ಲ ಇಂಟ್ರೆಸ್ಟ್ ಕೊಡ್ತಿದ್ದ, ಅಮ್ಮ ಸ್ಕೂಲ್ಗೆ ಹೋಗ್ತೀನಿ ಅಮ್ಮ ಸ್ಕೂಲ್ಗೆ ಹೋಗ್ತೀನಿ ಅಂತ. ಇವಾಗ ಹಂಗೆ ಕೇಳಿದ್ರೆ ಮೇಡಮ್ ಹೊಡಿತಾರೆ ಮೇಡಮ್ ಹೊಡಿತಾರೆ ಅಂತಾನೆ. ಆ್ಯಕ್ಚುಲಿ ಅವ್ರು ಹೊಡೆಯೋದು ಅಂತಂದರೆ ಅವರು ಮಕ್ಕಳು ಎಗ್ ಸರಿಯಾಗಿ ಓದಲಿಲ್ಲ ಅಂದರೆ ಬರಲಿಲ್ಲ ಅಂದರೆ ಬ ಹೊಡೆಯೋದು ಸಹಜನೇ. ಬಟ್ ಇವನ ಮೈಂಡಲ್ಲಿ ಅದು ಏನು ಬಂದಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ನೋಡಬೇಕು ಏನು ಮಾಡ್ತಾನಂತ. ಇವಾಗ ಕರ್ಕೊಂಬರಕ್ಕೆ ಹೋದರೆ ಆ್ಯಕ್ಚುಲಿ ಟ್ವೆಲ್ ತರ್ಟಿಗೆ ಕರ್ಕೊಂಬರ್ಬೇಕಾಗಿತ್ತು. ಅವರು ನಾನು ಇಲ್ಲ ಬೆಳಗ್ಗೆ ಅವ್ನು ಹೋಗಲ್ಲ ಹೋಗಲ್ಲ ಅಂತ ಇದ್ದ ಸ್ಕೂಲಿಗೆ, ಕರ್ಕೊಂಡೇ ಬರ್ತೀನಿ ಅಂತ ಹೋಗಿದ್ದಾರೆ. ನೋಡಬೇಕೀಗ. ಅದು ಮಾ ನೋಡಿಲ್ಲಿ, ಅದು ಅದು ಮಾ ಅದು ಮಾ ಇವನು ಮಲಗಿದ್ದ, ಇವಾಗ ಎದ್ದಾನೆ. ಸೊ ನೋಡೋಣ. ಆ್ಯಕ್ಚುಲಿ ದೈವಿಕ್ ಬರೋಷ್ಟೊತ್ತಿಗೆ ಇನ್ನೂ ದೈವಿಕ್ ಸ್ಕೂಲಿಂದ ಬಂದಿಲ್ಲ. ಆ್ಯಕ್ಚುಲಿ ದೈವಿಕ್ ಸ್ಕೂಲಿಂದ ಬರೋ ಮುಂಚೆನೇ ಝೊಮ್ಯಾಟೊಯಿಂದ ಬಂದಿದೆ ಪಿಜ್ಜಾ. ಅವನು ನಿಜವಾಗ್ಲೂ ಟೂ ವೀಕಿಂದ ಕೇಳ್ತಾ ಇದ್ದ, mummy pizza mummy pizza mummy pizza ಅಂತ. ಸೊ ಇವತ್ತು ಅವ್ನು ಹತ್ಕೊಂಡು ಹೋಗಿದ್ದಾನೆ. ಇವರಪ್ಪ ನಾನು ಏನು ಮಾಡ್ತೇವೆ ಗೊತ್ತಿಲ್ಲ, ಆರ್ಡ್ರ್ ಮಾಡೋ ನೀವು ಫಸ್ಟ್ ನೀನು ಅಂತ ಬೈದರು ನನಗೆ. ಸೊ ಅದಕ್ಕೋಸ್ಕರ ಪಿಜ್ಜಾ ಆರ್ಡ್ರ್ ಮಾಡಿದ್ದೀನಿ. ಆ್ಯಕ್ಚುಲಿ ಅವ್ನು ಬರೋ ಸ್ಕೂಲಿಂದ ಬರೋ ಮುಂಚೆನೇ ಬಂದುಬಿಟ್ಟೈತೆ. ಹೈ ಸೀರಿಯಸ್ಲಿ ಸಖತ್ ಹ್ಯಾಪಿ ಆಗ್ತಿದೆ. ನೋಡೋಣ ಈಗ ಅವನು ಬಂದ ತಕ್ಷಣ ಏನು ಎಕ್ ಏನು ಎಕ್ಸ್ ಏನು ಎಕ್ಸೈಟ್ ಇರುತ್ತೆ ಅಂತ. ಸೊ ಅವ್ನು ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿಸ್ತೀನಿ. ಡ್ರೆಸ್ ಚೇಂಜ್ ಮಾಡಿ ಶಾಕ್ ಹಾಕ್ಕೊಡ್ತೀನಿ ಅಂತ, ಆಯಿತಾ? ಅದು Good morning all.
Ten four.
Good morning all.
Open.
My name Daivik.
My name is Daisy.
I am studying in
My
nursery. My school name is Alphabets International Preschool. Preschool. Today I am talking about transports. This is J C B. This is a J C B. It is land transport. Thank you all.
ಬಂದ ದೈವಿಕ್ ಬಂದ, ಬಾಬಾ ತಗೊಂಬ, ಹಂಗೆ ಕವರ್ ಎತ್ಕೊಂಬ. ಸೊ ದೈವಿಕ್ ಬಂದ, ನೋಡೋಣ ಅವ್ನ ಸರ್ಪ್ರೈಸ್ ಹೆಂಗಿರುತ್ತೆ ಅಂತ. ದೈವಿಕ್ ಎಲ್ಲೋಗಿದೆ? ದೈವಿಕ್ ನಿಂಗೆ ಸರ್ಪ್ರೈಸ್. ದೈವಿಕ್ ಬಾ ಫಸ್ಟ್. ಬಂದು ಆಯಿತು, ಅದಕ್ಕೆ ತಡಿ ಬಾ ನೀನು ಬೇಗ ಒಂದು ಡ್ರೆಸ್ ಚೇಂಜ್ ಮಾಡು. ಆ, ಹಂಗೆ ಕಳಿ ಜಲ್ದಿ. ದೈವಿಕ್ ಡ್ರೆಸ್ ಚೇಂಜ್ ಮಾಡು. ಹಾಂ, ಬೇಗ ಬೇಗ ಮಾಡಬೇಕು ಆಯಿತಾ? ನಿಂಗೇನೋ ತಂದೈತೆ, ಏನು ಹೇಳು? ಹ್ಞೂ ತೆಗಿ ಫಸ್ಟ್ ಅಂಗಿ ಕಳಿ. ಡ್ರೆಸ್ ಚೇಂಜ್ ಮಾಡಬೇಕು ದೈವಿಕ್. ನೀನು ನಾರ್ತ್ ಕನ್ನಡ ಮಾತಾಡ್ಬೇಡ ದೈವಿಕ್, ಅಲ್ಲಿ ಸ್ಕೂಲಲ್ಲಿ ಎಲ್ಲರಿಗೂ ಅರ್ಥ ಆಗಲ್ಲಂತೆ.
ಪಪ್ಪ.
ಕುತ್ಕೋ, ಕರೆಕ್ಟ್ ಕುತ್ಕೋ ಇಲ್ಲಿ. ತಗೋ ಹಿಡ್ಕೋ. ಹಾಂ, ಕುಂದ್ರಿ. ಆನ್ ಮಾಡ್ರೇನ್ರಿ?
ಹ್ಮ್.
Happy birthday to you. ಮತ್ತೆ ಫೋಟೋ ಬೇಡಂತಿಲ್ಲ? ಮತ್ತೆ ತಗೊಂಡ್ ಪಪ್ಪಿ ಕೊಡು. ಎದ್ದಾಳ ನಿಂತ ಮೇಲೆ. ಇಲ್ಲಿ ಇದ್ರ ಮೇಲೆ ನಿಂದ್ರ, ಇದ್ರ ಮೇಲೆ ನಿಂದ್ರ. ಹಾ ಹಾ ತಗೋ, ಅದು ಇಡು ಫಸ್ಟ್. ನಂಗೆ ಪಪ್ಪಿ ಕೊಡು ತಗೊಂಡಿದ್ದು ಇದ್ರ ಮೇಲೆ. ಹ್ಮ್
ಹ್ಮ್. ಹ್ಮ್. ಹ್ಮ್.
ನನಗೆ ಎಲ್ಲಿ ಕೊಡ್ತಾರೆ ಯಾರು ಪ್ಯಾಂಪರ್ ಕೊಟ್ಟರು? ನನಗೆ ಎಲ್ಲಿ ಕೊಡ್ತಾರೆ ಯಾರು ಪ್ಯಾಂಪರ್ ಕೊಟ್ಟರು ನೋಡಂತೆ ನಾನು.
ಹ್ಮ್. ಹ್ಮ್. ಹ್ಮ್.
ಸರಿ ಇರುವ ನಿಮಿಷ.
ಹ್ಮ್. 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 ಹ್ಮ್.
ನೈಟು ದೈವಿಕು ಮತ್ತು ಅದ್ವಿತ ಆಟ ಆಡ್ತಾಯಿದ್ರು. ಸೊ ನೋಡ್ತಾ ಇದ್ದೀರಾ. ಹಾಂ, ಸೊ ಈ video ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Next ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.